ಆಗಿರುವಂಥದ್ದು ಗುರು ಅಂದ್ರೆ. ಸೊ ಹಂಗಾಗ್ತಿ ಹಿಂಗಾಗ್ತಿ ಅಂತ ಹೇಳೋದು ಸಾಮಾನ್ಯ. ಅದು ನೆಗೆಟಿವ್ ಆಗಿ ಹೇಳೋದಕ್ಕಿಂತ ಸ್ವಲ್ಪ ಪಾಸಿಟಿವ್ನೆಸ್ ಹೇಳಿದ್ರೆ ಇನ್ನೂ ಮಕ್ಕಳಲ್ಲಿ ಪರಿಣಾಮಕಾರಿಯಾಗಿ ಬೀರ್ಬೋದೇನೋ. ಸೊ ನಾವೇ ನೆಲೆ ನಿಂತರೆ, ಭದ್ರ ಬುನಾದಿಯಾಗಿ ನಿಂತ್ಕೊಂಡ್ರೆ, ಸೊ ಇಂತೆಲ್ಲ ನಿರ್ಗತಿಕರಾಗಿರುವಂತ ಎಷ್ಟೋ ಜನರಿಗೆಲ್ಲ ಆಸರೆ ಆಗ್ಬೋದು ಅನ್ನೋದು ಸೊ ಸದ್ಗುರು ಅಥವಾ ಉತ್ತಮ ಗುರುವಾಗಿರುವಂತ ವ್ಯಕ್ತಿಗಳ ಮಾತಾಗಿರುತ್ತೆ. ಎಂಡಾಯ್ತು ಏನೋ ಅನ್ಕೊಳ್ತೀವಿ. ಗುರುಗಳು ಬಡಿಯೋದು, ಅವ್ರು ಶಿಕ್ಷೆ ಕೊಡೋದು, ಅವ್ರ ಪ್ರೀತಿಯಿಂದ ಕಾಣೋದು. ಸೊ ಶಿಕ್ಷಕರು ನೋಡಿದ್ರೆ ಮಕ್ಕಳಲ್ಲಿ ಪ್ರೀತಿ ಮನೋಭಾವನೆ, ಅವ್ರ ಗೌರವ, ಆಮೇಲೆ ಭಯ ಭಕ್ತಿ ಅನ್ನೋದು ಇರ್ತಾ ಇದೆ. ಇವಾಗ ಯಾಕೋ ಕಡಿಮೆ ಆಗ್ತಾ ಇದೆ ಏನೋ ಅನ್ಕೊಳ್ತಾ ಇದ್ದೀನಿ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ ಅಂತ ಲಾಸ್ಟ್ ಒಂದು ಲೈನ್ ಇದೆ ನೋಡಿ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದ್ರೆ. ಇವಾಗೆಲ್ಲ ಗುರು ಏನು ಮಹಾ ಅಂತ ಇದ್ದಾರೆ ಜನ. ಗುರು ಏನು ಮಹಾ ಅಂತ. It's a real bad. So ನಾನು ಒಂದಿಷ್ಟು ದಿವಸದಿಂದ ಪೊಲೀಸ್ ವೆರಿಫಿಕೇಶನ್ ಇತ್ತು. ಸೊ ಆ ಸಂದರ್ಭದಲ್ಲಿ ಹೋಗಿರುವಂತ ಸಂದರ್ಭದಲ್ಲಿ ಅಲ್ಲಿರುವಂತ ಪೊಲೀಸರು ಹೇಳಿದ್ರು, ಅದನ್ನೆಲ್ಲ ವೆರಿಫಿಕೇಶನ್ ಮಾಡ್ಕೊಂತ ಮಾಡ್ಕೊಂತ ಒಂದು ಮಾತಂದ್ರೆ ಭಾಳ ಬೇಜಾರು ಅನಿಸ್ತದೆ. ಇತ್ತೀಚೆಗೆ ಯಾಕಂದ್ರೆ ನೋಡ್ರಿ ಸರ್, ಭಾಳ ಭಾಳ 16 to 24 years ಅಲ್ಲಿರುವಂತ ವ್ಯಕ್ತಿಗಳು ಭಾಳ ಕೇಸಸ್ ಆಗ್ತಾ ಇದೆ ಅವ್ರ ಮೇಲೆ. 16ರಿಂದ 22, 24 ವಯಸ್ಸಿನಲ್ಲಿರುವಂತ ಮಕ್ಕಳ ಮೇಲೆ ಜಾಸ್ತಿ ಕೇಸಸ್ ಆಗ್ತಾ ಇದೆ. ಯಾಕೆ ಗೊತ್ತಿಲ್ಲ. ಯಾಕಂದ್ರೆ ಶಿಕ್ಷಣದಲ್ಲಿ ಕೊಡಬೇಕಾಗಿರುವಂತ ಶಿಕ್ಷೆ ಮತ್ತು ಪ್ರೀತಿನ ಶಿಕ್ಷಕರಿಂದ ಶಿಕ್ಷಣ ಸಂಸ್ಥೆ ಕಸ್ಕೊಂಡದು. ಅಂದ್ರೆ ಶಿಕ್ಷಣ ವ್ಯವಸ್ಥೆ ಅನ್ನೋದು ಕಸ್ಕೊಂಡದ್ದು. ಹುಡುಗರನ್ನ ಜರ್ಸೋಂಗಿಲ್ಲ, ಗದರ್ಸೋಂಗಿಲ್ಲ. ಬಡದ್ರು ಸಾಕು, ಮನೆ ಮುಂದೆ ಬರ್ತಾರೆ, ಪೇರೆಂಟ್ಸ್ಗಳು ಬರ್ತಾರೆ, ನನ್ನ ಮಗನ ಯಾಕೆ ಬಡದ್ರಿ ಅಂತ. ಯಾವಾಗ ಶಿಕ್ಷಕನಿಂದ ಒಂದು ಶಿಕ್ಷೆಯನ್ನು ಕೊಡೋದನ್ನು ಕಡಿಮೆ ಮಾಡ್ಕೊಂಡು ಬಂದ್ರೆ ಆ ವ್ಯಕ್ತಿ ಹೇಳಿದ್ರು ಪೊಲೀಸರು, ಹೇಳ್ಬೇಕು ನಿರ್ವಹ ಇಲ್ಲ, ಶಿಕ್ಷಕನಿಂದ ಒಂದ್ ಏಟು ಬಡಿಸ್ಕೊಳ್ಳೋದನ್ನ ತಪ್ಪಿಸ್ಕೊಂಡಿರುವಂತ ವ್ಯಕ್ತಿಗಳು ಸೊ ಜೀವನದಾಗ ಉದ್ಧಾರ ಆಗ್ತಿರಲ್ಲ ಗೊತ್ತಿಲ್ಲ ಸರ್, ಬಟ್ ಇಲ್ಲಿ ಪೊಲೀಸರ ಕಡೆಯಿಂದ ಬೂಟ್ಗಾಲಿನೇ ಒಸ್ಕೊಳ್ಳಂಗಾಗಿದೆ ಅಂತ ವ್ಯವಸ್ಥೆ ರೀ. ಶಿಕ್ಷಕರ ಕಡೆಯಿಂದ ಶಿಕ್ಷೆ ಕಡಿಮೆ ಮಾಡೋದು ತಪ್ಪು ಅಥವಾ ಇದು ಯಾಕೆ ಮಾಡ್ಬೇಕಾಗಿತ್ತು ಅಂತಂದು ಹೇಳ್ತಾ ಇಲ್ಲ. ಕೊಡುವಂತ ಸಂದರ್ಭವಾಗಿ ಶಿಕ್ಷಣ ಕೊಡ್ಲೇಬೇಕಾಗುತ್ತೆ. ಪ್ರೀತಿಯಿಂದ ಕಾಣ್ಬೇಕಾಗಿರುವಂತ ಸಂದರ್ಭದಲ್ಲಿ ಕಂಡೇ ಕಾಣ್ತಾರೆ. ತಮ್ಮ ಮನೆಯಲ್ಲಿರುವಂತ ಮಕ್ಕಳನ್ನ ಕಾಳಜಿಯಿಂದ ನೋಡ್ಕೊಳ್ತಾರೆ ಎಲ್ಲ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಕಾಣುವಂತ ಶಿಕ್ಷಕರನ್ನು ಅವರಂತೂ ಕಂಡೇ ಕಾಣ್ತಾರೆ. ಇದು ನಾನು ಹೇಳಿರುವಂತ ಮಾತಲ್ಲ, ಬಟ್ ಕಣ್ಣಾರೆ ಕಾಣ್ತಾ ಇರುವಂತ ಈಗಿರುವಂತ ಪರಿಸ್ಥಿತಿ. ಸೊ ಈ ತರ ಇರುವಂತ ವ್ಯವಸ್ಥೆಯಲ್ಲೂ ಸಹ ನಾವು ಅತ್ಯುತ್ತಮವಾಗಿರುವಂತ ವಿದ್ಯಾರ್ಥಿಗಳನ್ನ, ಅತ್ಯುತ್ತಮವಾಗಿರುವ ಗುರುವೃಂದವರನ್ನು ನೋಡ್ತೀವಲ್ಲ, ಅದೇ ನಮ್ಮ ಪುಣ್ಯ, ಅದೇ ಭಾಗ್ಯಶಾಲಿಗಳು ನಾವೆಲ್ಲ. ಎಂತೆಂಥ ವ್ಯಕ್ತಿಗಳು ಏನೇನೋ ಆಗಿ ಹೋಗ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಜಗತ್ತು ಪ್ರತಿ ಕ್ಷಣನೂ ಏನಾಗ್ತಾ ಇರುತ್ತೆ, ಮುಂದೆ ಓಡ್ತಾ ಇರುತ್ತೆ. ಓಡ್ತಾ ಇರುವಂತ ಜಗತ್ತಿನ ಜೊತೆ ನಾವು ಕಾಲು ಕಟ್ಕೊಂಡ್ ಬಿದ್ರೆ ನಾವು ಹಿಂದೆ ಉಳಿತೀವಿ. ಆದ್ರೆ ನಾವು ಅದಕ್ಕಿಂತ ಜೋರಾಗಿ ಹೋದ್ರೆ ಮಾತ್ರ ನಾವು ಜಗತ್ತಿಗೆ ನಾವೇನು ಅನ್ನೋದು ಗೊತ್ತಾಗಕ್ಕೆ ಚಾನ್ಸ್ ಆಗ್ತಾ ಇದೆ. ಸೊ ಗುರುವಿನ ಬಗ್ಗೆ ಗೌರವ ಇರಲಿ. ಸೊ ನಿಮ್ಮ ಜೀವನ ಉಜ್ವಲವಾಗಿ ಬೆಳೀಲಿ ಅಂತಂದು ಸೊ ಆ ಭಗವಂತನಲ್ಲಿ ಮತ್ತೊಮ್ಮೆ ಬೇಡ್ಕೊಳ್ಳುತ್ತಾ, ಇದೇ ಮೊದಲ ಬಾರಿ ಅನ್ಸುತ್ತೆ ಇಲ್ಲಿಂದ ವರ್ಕ್ ಮಾಡಿ ಹೋಗಿರುವಂತ ಈ ಸಂಸ್ಥೆಗೆ ಮತ್ತೊಮ್ಮೆ ಅತಿಥಿ ಆಗಿ ಬಂದಿರುವಂತ ಒಂದು ಸೊ ನನ್ನ ಪುಣ್ಯ ಅನ್ಕೊಳ್ತೀನಿ. ಸೊ ಇದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಇಲ್ಲಿರುವಂತ ಎಲ್ಲ ಗುರುಮಾತೆಯರು ಮತ್ತು ಹಾಗೂ ನಮ್ಮ ಶಾಲೆಯ ಪ್ರಿನ್ಸಿಪಾಲ್ ಸರ್ ಆಗಿರುವಂತಹ ಅವರೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಾ, ಸೊ ನಮ್ಮ ಅಳಿಲು ಸೇವೆಯನ್ನು ಸ್ವಲ್ಪ ಗುರುತಿಸಿದಕ್ಕೋಸ್ಕರವಾಗಿ ಇದು ನನಗೆ ಒಳ್ಳೆ ಖುಷಿ ತಂದಿರುವಂಥ ವಿಷಯ. ಸೊ ಮತ್ತೊಮ್ಮೆ ತಮ್ಮೊಂದಿಗೆ ಈ ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿರುವಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೈ ಶ್ರೀರಾಮ್.